ನಮಸ್ತೆ ಗೆಳೆಯರೆ, welcome back to YouTube channel. ಇನ್ಮುಂದೆ ಚಿಲ್ಲರೆಗಾಗಿ KSRTC ಬಸ್ನಲ್ಲಿ conductor ಹಾಗೂ ಪ್ರಯಾಣಿಕರ ಮಧ್ಯೆ ಜಗಳ ನಡೆಯಲ್ಲ. ಗುಡ್ ನ್ಯೂಸ್ ಕೊಟ್ಟ KSRTC. ಹೌದು, ನಿತ್ಯ ಲಕ್ಷಾಂತರ ಜನ KSRTCಯಲ್ಲಿ ಪ್ರಯಾಣ ಮಾಡುತ್ತಾರೆ, ವಿವಿಧ ಸ್ಥಳಗಳಿಗೆ ಪ್ರಯಾಣ ಬೆಳೆಸುತ್ತಾರೆ. ಕೆಲವು ಬಾರಿ ಟಿಕೆಟ್ ಪಡೆಯಲು ದುಡ್ಡು ಇಲ್ಲದೆ, ಚಿಲ್ಲರೆ ಕ್ಯಾಶ್ ಇಲ್ಲದೆ conductor ಹಾಗೂ ಪ್ರಯಾಣಿಕರ ನಡುವೆ ಜಗಳಗಳು ನಡೆಯುತ್ತವೆ. ಚಿಲ್ಲರೆ ಇಲ್ಲದೆ ಕೆಲವು ಸಾರಿ ಪ್ರಯಾಣಿಕರು ಬಸ್ ಇಳಿಯುವಂತಹ ಪರಿಸ್ಥಿತಿ ಕೂಡ ಎದುರಿಸುತ್ತಾರೆ. ಇದನ್ನು ತಪ್ಪಿಸಲು ಈಗ KSRTC ಮುಂದಾಗಿದೆ. ಪ್ರಯಾಣಿಕರಿಗೆ ಅನುಕೂಲವಾಗಲೆಂದು ಗೂಗಲ್ ಪ್ಲೇ, ಫೋನ್ ಪೇ ಮೂಲಕ ಟಿಕೆಟ್ ಹಣ ಪಾವತಿಸುವ ವ್ಯವಸ್ಥೆಯನ್ನು KSRTC ಈಗ ಜಾರಿಗೆ ತರಲು ನಿರ್ಧರಿಸಿದೆ. ನಿತ್ಯ ಪ್ರಯಾಣಿಕರು ಹಾಗೂ conductor ನಡುವೆ ಚಿಲ್ಲರೆಗಾಗಿ ಹೊಡೆದಾಟವೇ ನಡೆಯುತ್ತದೆ. ಇದನ್ನು ತಪ್ಪಿಸಲು KSRTC ಈಗ ಮುಂದಾಗಿದೆ. ನಿತ್ಯ ಲಕ್ಷಾಂತರ ಜನ KSRTC ಬಸ್ಗಳಲ್ಲಿ ವಿವಿಧ ಸ್ಥಳಗಳಿಗೆ ಪ್ರಯಾಣ ಮಾಡುತ್ತಾರೆ. ಕೆಲ ಬಾರಿ ಟಿಕೆಟ್ ಪಡೆಯಲು ಕ್ಯಾಶ್ ನೀಡಿದಾಗ ಚಿಲ್ಲರೆಗಾಗಿ conductor ಪ್ರಯಾಣಿಕರ ನಡುವೆ ಜಗಳಗಳು ಆಗಿರುವುದೇ ಇದೆ. ಚಿಲ್ಲರೆ ಇಲ್ಲದೆ ಪ್ರಯಾಣಿಕರು ಬಸ್ ಇಳಿಯುವಂತಹ ಪರಿಸ್ಥಿತಿಯನ್ನು ಪ್ರಯಾಣಿಕರು ಎದುರಿಸಿದ್ದಾರೆ ಮತ್ತು conductor ಮತ್ತು ಪ್ರಯಾಣಿಕರ ನಡುವೆ ಜಗಳಗಳು ಎಷ್ಟೋ ಬಾರಿ ಕಳೆದು ಹೋಗಿದೆ. ಹೀಗಾಗಿ ಪ್ರಯಾಣಿಕರ ಸಮಸ್ಯೆಗಳನ್ನು ಗಮನದಲ್ಲಿಟ್ಟುಕೊಂಡು KSRTCಯು ಗೂಗಲ್ ಪೇ, ಫೋನ್ ಪೇ ಮೂಲಕ ಹಣ ಪಾವತಿಸುವ ವ್ಯವಸ್ಥೆ ಜಾರಿಗೆ ತರಲು ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಈ ವ್ಯವಸ್ಥೆ ಜಾರಿಯಾದರೆ ಕ್ಯಾಶ್ ಬದಲು ಪ್ರಯಾಣಿಕರು ಸಲೀಸಾಗಿ ಗೂಗಲ್ ಪೇ, ಫೋನ್ ಪೇ ಮೂಲಕ ಹಣ ಪಾವತಿಸಬಹುದು. KSRTCಯಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಬಳಿ ಗೂಗಲ್ ಪೇ, ಫೋನ್ ಪೇ ಇದ್ದರೆ ಇದಕ್ಕಾಗಿ KSRTCಯು ಖಾಸಗಿ ಕಂಪನಿಯೊಂದರಿಂದ ಹತ್ತು ಸಾವಿರದ ಎರಡ್ನೂರ ನಲವತ್ತೈದು ಸಾವಿರ etm ಟಿಕೆಟ್ ಮಷಿನ್ಗಳನ್ನು ಖರೀದಿಸಲು ಮುಂದಾಗಿದೆ. ಇದು ಮಷಿನ್ಗೆ ಪ್ರತಿ ತಿಂಗಳು ಆರುನೂರ ನಲವತ್ತೈದು ರೂಪಾಯಿ ಬಾಡಿಗೆ ಆಧಾರದ ಮೇಲೆ ಖರೀದಿಸಲಾಗುತ್ತಿದೆ ಎನ್ನಲಾಗುತ್ತಿದೆ. ಈ ಮಷಿನ್ಗಳಲ್ಲಿ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಬಳಸಿ ಪ್ರಯಾಣಿಕರು ಟಿಕೆಟ್ ಪಡೆಯಬಹುದಾಗಿದೆ. ಸಾಮಾನ್ಯವಾಗಿ ಇದು ಆನ್ಲೈನ್ ಪೇಮೆಂಟ್ ಅನ್ನು ಜನ ಹೆಚ್ಚಾಗಿ ಬಳಕೆ ಮಾಡುತ್ತಾರೆ. ಕೈಯಲ್ಲಿ ದುಡ್ಡು ಇಲ್ಲ ಅಂದರೆ ಮೊಬೈಲ್ ಫೋನ್ ಇದ್ದರೆ ಸಾಕು, ಹಣ ಪಾವತಿ ಮಾಡುವ ಮೂಲಕ ಎಲ್ಲಿಗೆ ಬೇಕಾದರೂ ಪ್ರಯಾಣ ಮಾಡಬಹುದು. ಕೆಲ ಬಾರಿ ಹಣ ಭಯ ಕೈಯಲ್ಲಿ ಇಲ್ಲದೇ ಇದ್ದಾಗ, ಕಳೆದುಕೊಂಡಾಗ ಅಥವಾ ಕಡಿಮೆ ಬಿದ್ದಾಗ ಆನ್ಲೈನ್ ಮೂಲಕ ಹಣ ಪೇ ಮಾಡಿ ಪ್ರಯಾಣ ಮಾಡಬಹುದು. ಧನ್ಯವಾದಗಳು.